ಎವ್ರಿವಾನ್, ಹೇಗಿದ್ರೆ ಎಲ್ಲರೂ? ಮತ್ತೊಮ್ಮೆ ನನ್ನ ಚಾನಲ್ಗೆ welcome back ಎಲ್ಲರಿಗೂ. ಆ್ಯಂಡ್ ಇವತ್ತು ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ನಂದು ಯೂಟ್ಯೂಬರ್ ಸಬ್ಸ್ಕ್ರೈಬರ್ ಬಗ್ಗೆ ದಿವಾಸಲು ಉಂಟಲ್ಲ ಮಲ್ಲಿಗೆದೊಂದು ನನಗೆ ನಾನು ಹೇಳ್ತಾ ಇರ್ತೀರಲ್ಲ ಕಮೆಂಟ್, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ನನ್ನ ಜಾಸ್ಮಿನ್ ಫ್ಲವರ್ಸ್ನ ಬಗ್ಗೆ ಸೊ ನನಗೆ ಕಮೆಂಟ್ ಹಾಕಿ ಅಂತ ನಾನು ಹೇಳ್ತಾ ಇರ್ತೇನೆ. ಸೊ ಹಾಗೆ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಕೂಡ ನಾನು ಒಂದು ಕಮೆಂಟ್ ಹಾಕಿದ್ರು, ಇದು ಪ್ರಾಬ್ಲಮ್ಸ್ಗೆ ಈ ಮದ್ದುಂಟಲ್ಲ 100% ಸೊಲ್ಯೂಷನ್. ಹೆಚ್ಚಾಗಿ ಅದೇ ಹಾಕುದು, ಅದಕ್ಕೆ ಬೇರೆ ಏನು ನೀವು ಶಾಪಿಗೆ ಹೋದರೂ ಅದೇ ಕೊಡ್ದವರು ಹೆಚ್ಚಾಗಿ. Then ಮನೆಯಲ್ಲಿ ನೀವು ಮಾಡಬೇಕಾದಂಥ ಮನೆ ಮದ್ದು ನಾನು ನಿಮಗೆ ಹೇಳ್ತೇನೆ ಯಾವುದಂತ. ಲಾಸ್ಟ್ ತನಕ ನೋಡಿ, ಎಂಡಲ್ಲಿ ಹೇಳ್ತೇನೆ ನಾನು ನಿಮಗೆ. ಎಂಡಂದರೆ ತುಂಬ ಎಂಡ ತನಕ ಎಳಿಬೇಡಿ ವಿಡಿಯೋವನ್ನು. ಸೊ ಮಿಡ್ಲಲ್ಲಿ ಹೇಳ್ತಾ ಹೋಗ್ತೇನೆ. ಸೊ ಹಾಗಾಗಿ ಪೂರ್ತಿಯಾಗಿ ನೀವು ನೋಡಬೇಕಾಗ್ತದೆ. Then start ಮಾಡುವ. ಸ್ವಲ್ಪ ಫಸ್ಟಿಗೆ ನಾವು ಮೀನು ಮಾಡ್ಕೊಳ್ಳುವ, ಅದನ್ನು ನಾನು ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತೇನೆ. ಅವ ಲಡಾಯಿ ಮಾಡ್ತಾನೆ ಬೇಕಂತ, ಹೋ ಆಗ ಅದನ್ನು ಕೇಳಲಿಕ್ಕೆ ಆಗ್ತಿಲ್ಲ ಸ್ವರ. ಸೊ ಅದೊಂದು ಮುಗಿಸಿ ಬಿಡುವ ಮೀನನ್ನು, ಮತ್ತೆ ಹಾಳು ಆದರೆ ನಮ್ಮಲ್ಲಿ ಫ್ರಿಜ್ಜೆಲ್ಲ ಇಲ್ಲ. ಸೊ ಅದು ನಾನು ಹುಟ್ಟಿದಾಗಿಂದ ಸಹ ನಮ್ಮ ಫ್ರಿಜ್ಜಲ್ಲಿ ತಿನ್ನೋದಿಲ್ಲ, ಫ್ರಿಜ್ ಇಲ್ಲ ಕೂಡ ಮನೇಲಿ ತರಲಿ ಸಹ ಇಲ್ಲ. ಸೊ ಅದು ತಿಂದರೂ ಆಗುದಿಲ್ಲ ಮನೆಯವರಿಗೆ. ಸೊ ಅದಕ್ಕೋಸ್ಕರ ಎಕ್ಸ್ಪ್ಲೈನ್ ಮಾಡ್ತೇನೆ ಏನು ಪ್ರಾಬ್ಲಮ್ಸ್, ಅದಕ್ಕೆ ಸೊಲ್ಯೂಷನ್ ಏನು ಅಂತ. 100% ವರ್ಕ್ ಆಗುತ್ತೆ. ಸೊ let's start. ಮೀನು ತಗೊಂಡು ಬಂದರೆ ಅದಕ್ಕೆ ಲಡಾಯಿ ಮಾಡ್ತಿದ್ದಾನೆ ನನ್ನ ಹತ್ರ ಜೋರು. ಎಂತ ಎಂತ ಎಲ್ಲಿಂಟು ಎಲ್ಲಿಂಟು ಮೀನು, ಇಲ್ಲಿ ಇಲ್ಲಿ ಬಾ ಬಾ, ಎಲ್ಲಿಂಟು, ಓ ಇಲ್ಲಿ ಓ ಉಂಟಲ್ಲ, ಇದಕ್ಕೆ ಮೀನಿಗೆ ಆಗದಿಂದ ಲಡಾಯಿ ಮಾಡ್ತಿದ್ದಾನೆ. ಇದು ನಾನು ತಗೊಂಡು ಹೋಗಿ ಸ್ವಲ್ಪ ಮುಚ್ಚಿಡುವ. ಎಲ್ಲಿ ಎಲ್ಲಿ ಮಾಡುವ ಮಾಡುವ ಆ ಮಾಡುವ ಮಾಡುವ ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಓ ಬಿಲ್ಲಿ ಎಲ್ಲಿ ಯಾರು ಮಾಡುವ. ಸೊ ಫಿಶ್ ಅಂತ ನೋಡಿ, ಇದು ಫಿಶ್. ಹ್ಮ್ ಹ್ಮ್ ಹೇಳು ಹೇಳು ಮಾಡುವ. ಲಕ್ಕ ಮುಂದಾಗ್ಲಿಕ್ಕಿಲ್ಲ. ಸರಿ, ಇಲ್ಲಿ ಬಾ, ಇಂಚು ಬಲೆ, ಇಂಚು ಬಲೆ, ಹಸಿರಾಗುತ್ತೆ. ಹ್ಮ್. ಹಾ, ಇದು ಫುಲ್ಲು ತೆಗಿಬೇಕಾಗ್ತದೆ. ಇದು ಕುರ್ಚಿ ಮೀನು, ಇದು ಫುಲ್ಲು ಸೈಡ್ ಸೈಡ್ ಎಲ್ಲ ಹೋಗ್ಲೇಬೇಕು, ಇಲ್ಲಾಂದ್ರೆ ಎಲ್ಲ ಮುಳ್ಳು ಮುಳ್ಳು ಗಟ್ಟಿ ಗಟ್ಟಿ ಇರ್ತದೆ. ಸೊ ಮತ್ತೆ ಇಲ್ಲಿ ಸಹ ಗಟ್ಟಿ ಇರ್ತದೆ. ಇದು ಸಹ ಸ್ವಲ್ಪ ಸಿಪ್ಪೆ ತೆಗಿಬೇಕು ಅನ್ಸುತ್ತೆ, ಅಮ್ಮ ಅಂತ ಕೇಳುವ, ಅದು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇದು ಮೀನು ಮಾಡ್ಲಿಕ್ಕೂ ಸಹ ಕಷ್ಟ, ಸಣ್ಣ ಸಣ್ಣದಲ್ವಾ, ದೊಡ್ಡ ದೊಡ್ಡದು ಕುರ್ಚಿದ್ರೆ ಆಗ್ತಿತ್ತು. ಏನಿಯಾ ಒಂದು ಕಾಲು ಉಂಟಲ್ಲ. ಸೊ ಎಸ್, ಫಿನಿಶ್ ಆಯಿತು ಮೀನು. ಸ್ವಲ್ಪ ಉಪ್ಪು ಹುಳಿ ಹಾಕಿಟ್ಟಿದ್ದೇನೆ, ಸ್ವಲ್ಪ ಹೀರ್ಕೊಳ್ಳಿ ಅಂತ. ಅಲ್ಲಿ ತನಕ ನಾನು ನಿಮಗೆ ಹೇಳ್ತೇನೆ ಮಲ್ಲಿಗೆ ಗಿಡದ ಇದು ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಅಂತ. ಮೇಯ್ನಾಗಿ ಅವರು ಕೇಳಿದ್ವಿ ಅಂತಂದರೆ, ಅದರ ಬುಡದಲ್ಲಿ, ಮಲ್ಲಿಗೆ ಗಿಡದ ಬುಡದಲ್ಲಿ ಗೆದ್ದಲು ಹುಳ ಬಂದರೆ, ಅಂದರೆ ನಮ್ಮಲ್ಲಿ ಉದಾಲ್ ಅಂತ ಹೇಳ್ತಾರೆ ತುಳುವಲ್ಲಿ, ಉದಾಲ್ ಬಂದರೆ ಅಥವಾ ಗೆದ್ದಲು ಹುಳ ಬಂದರೆ ಅದು ಮತ್ತೆ ಫಸ್ಟಿಗೆ ನಮಗೆ ಮಣ್ಣಲ್ಲಿ ಕೆಳಗೆ ಬುಡದಲ್ಲಿ ಬರ್ತದೆ ಮಲ್ಲಿಗೆ ಗಿಡದ್ದು. ಮತ್ತದು ಅದರ ಕೊಂಬೆಗೆ, ಅದರ ಕಾಂಡಕ್ಕೆ ಉಂಟಲ್ಲ, ಚಿಂಟು, ಅದರ ಕಾಂಡಕ್ಕೆ ಉಂಟಲ್ಲ, ಅದು ಹತ್ಕೊಂಡು ಹೋಗಿ ಹೋಗಿ ಮತ್ತೆ ಅದನ್ನು ತಿಂತ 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 ಗೆದ್ದಲು ಹುಳಗಳು ತಿಂದು ಮುಗಿಸಿ ಬಿಡ್ತವೆ, ಫಿನಿಶ್. ಮತ್ತೆ ಗೆಲ್ಲು ಕಟ್ಟಾಗಿ ಹೋಗ್ತದೆ, ಮಣ್ಣು ಹಿಡಿದಾಗ ಆಗ್ತದೆ. ಸೊ ಗೆಲ್ಲು, ಅದಕ್ಕೋಸ್ಕರ ಅದಕ್ಕೆ ಸೊಲ್ಯೂಷನ್ ಏನು, ಇಂಪಾರ್ಟೆಂಟ್ ಸೊಲ್ಯೂಷನ್ ಏನಂದರೆ, ಮೇಯ್ನಾಗಿ ಸೊಲ್ಯೂಷನ್ ಏನಂದರೆ DDT powder. ನೀವು ಇರುವೆಗೆ ಹಾಕ್ತೀರಲ್ಲ, ಯೆಲ್ಲೋ ಕಲರಲ್ಲಿ ಬರ್ತದೆ ಪ್ಯಾಕೆಟ್, ಅದು ನಿಮಗೆ ಎಲ್ಲರಿಗೂ ಗೊತ್ತೇ ಇರ್ತದೆ. ಸೊ DDT powder ನೀವು ಕೇಳಿರ್ತೀರಿ, ಅದನ್ನು ನಾವು ಹೀಗೆ ಸ್ಪ್ರೆಡ್ ಮಾಡಬೇಕು ಫುಲ್. ಅದರ ಗೂಡು ಎಷ್ಟುಂಟು ಗೆದ್ದಲು ಹುಳದ್ದು ಅದಕ್ಕೆಲ್ಲ ಫುಲ್ ಸ್ಪ್ರೆಡ್ ಮಾಡಬೇಕು. ಆ್ಯಂಡ್ ಇನ್ನೊಂದಾಗಿ ನಾನು ಮೊದಲಿಗಿಂತಲೂ ಹೇಳ್ತಾ ಇದ್ದಂತಹ ಇದು ತೂಟನ್, ಅಂದರೆ ಸಗಣಿಯನ್ನು ಹೊತ್ತಿಸಿ ಮಾಡಿದಂತಹ ಗೊಬ್ಬರ. ಓಕೆ, ಅದು ನಿಮಗೆ ಗೊತ್ತೇ ಇದೆ, ನಾನು ಹೇಳ್ತಾ ಇರ್ತೀನಿ. ಅದು ಕೂಡ ಹಾಕಿದ್ರು. ನಮ್ಮಲ್ಲಿ ನೋಡಿ ಯಾವ ಬುಡದಲ್ಲಿ, ಯಾವ ಮಲ್ಲಿಗೆ ಗಿಡದ ಬುಡದಲ್ಲಿ ಕೂಡ ಇದಿಲ್ಲ, ಎಂತ ಗೆದ್ದಲು ಹುಳದ್ದು ಯಾವುದಿಲ್ಲ. ನಾವು ಮತ್ತೆ ಗೊಬ್ಬರ ಹಾಕ್ತಾ ಇರ್ತೇವೆ. ಮತ್ತೆ ಅವರು ಅಮ್ಮ ನಮ್ಮದು ಇದಕ್ಕೆ ಉಂಟಲ್ಲ, ಅಂದರೆ ಕಡಲೆ ಹಿಟ್ಟಿನ ಹಿಂಡಿ ಎಂತಾದರೂ ಹಾಕಿದರೆ ಅದರ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ತಾರೆ. ಯಾವುದನ್ನು? ತೂಟನನ್ನು, DDT powder ಅಲ್ಲ, ತೂಟನ ಉಂಟಲ್ಲ, ಸಗಣಿಯನ್ನು ಒಣಗಿಸಿ ಸುಟ್ಟು ಮಾಡಿದಂಥ ಗೊಬ್ಬರ ಉಂಟಲ್ಲ, ಅದನ್ನು ಒಣಗಿ ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ತಾರೆ ಹಿಂಡಿ ಹಾಕುವಾಗ ಮಲ್ಲಿಗೆ ಗಿಡಕ್ಕೆ. ಸೊ ಹಾಗಾಗಿ ನಮ್ಮಲ್ಲಿ ಆ ಥರದ್ದು ಯಾವ ಪ್ರಾಬ್ಲಮ್ಸ್ ಇಲ್ಲ. ಗೆದ್ದಲು ಬಂದದ್ದು ನಾನು ಇಷ್ಟು ತನಕ ನೋಡಲಿಲ್ಲ ನಮ್ಮದು ಮಲ್ಲಿಗೆ ಗಿಡದ ಫಾರ್ಮ್ಸ್ನಲ್ಲಿ. ಇಲ್ಲಿ ಸಹ ಆಗಿರ್ಬೋದು, ಅಲ್ಲಿ 30 ಗಿಡ ಉಂಟಲ್ಲ ಅದರಲ್ಲಿ ಕೂಡ ಇಲ್ಲ. ಬಂದರೆ ನಿಮಗೆ ಉಂಟಲ್ಲ, ಅದು ಕೊಂಬೆಗೆ ಹಿಡಿತಾ ಹೋಗ್ತದೆ ಗೆಲ್ಲಿಗೆ. ಸೊ ಅದಕ್ಕೋಸ್ಕರ ಹೇಳಿದ್ರು ಅದಕ್ಕೆ DDT powder ನೀವು ಹಾಕಿದರೆ ಅದೊಂದು ಕೆಮಿಕಲ್ ಸೊಲ್ಯೂಷನ್ ನಿಮಗೆ. ಇದು ನಿಮಗೆ ನ್ಯಾಚುರಲ್ ಸೊಲ್ಯೂಷನ್. ನೀವು ಹಿಂಡಿ ಹಾಕ್ತಾ ಇರುವಾಗ ಹಾಕ್ತಾ ಇರ್ಬೋದು, ಇಲ್ಲದ ತಿಂಗಳಿಗೆ ಒಂದು 2-3 ಸತಿ ಹಾಕ್ತಾ ಇರಬೇಕು ಗಿಡಗಳಿಗೆ. ಮೇಲೆ ಸಿಂಪಡಿಸಬೇಕು, ಎಲೆಗಳಿಗೆ ಸಿಂಪಡಿಸಿದ್ರು ನಿಮಗೆ ಅದು ಹೆಲ್ಪ್ಫುಲ್. ಯಾವುದು ತೂಟನನ್ನು, ಯಾಕಂದರೆ ಅದರಲ್ಲಿ ಕ್ರಿಮಿಕೀಟ ಇದ್ದರೂ ಕೂಡ ಅದ್ರ ಸುಟ್ಟಾಗ ಸಗಣಿ ಸುಟ್ಟ ವಾಸನೆಗೆ ಅದು ಒಂಥರ ಮೆಡಿಸಿನ್ ಥರ, ನ್ಯಾಚುರಲ್ ಮೆಡಿಸಿನ್ ಥರ. ಸೊ ಅದರಲ್ಲಿ ಕೂಡ ಸತ್ತು ಹೋಗ್ತದೆ ಹುಳಗಳಿದ್ರೆ, ಏನಾದರೂ ನೊಣಗಳು ಎಂತಾದರೂ ಇದ್ದರೆ, ಎಲೆ ತಿನ್ನುವ ನೊಣಗಳೆಲ್ಲ ಇದ್ದರೆ. ಸೊ ಅದು ಕೂಡ ಒಳ್ಳೆಯ ತೂಟನ. ಇದು ನಿಮಗೆ ನ್ಯಾಚುರಲ್ ಸೊಲ್ಯೂಷನ್. DDT powder ಗೆದ್ದಲು ಹುಳಕ್ಕೆ ಮದ್ದು. ಅದನ್ನು ಎಲ್ಲಿ ಗೆದ್ದಲು ಹುಳದ್ದು ನಿಮ್ಮದು ಗೂಡು ಎಂಥದ್ದು ಉಂಟು ಮತ್ತು ಕೊಂಬೆಗೆಲ್ಲ ಇದ್ದರೆ ಅದನ್ನು ಹೀಗೆ ಸ್ಪ್ರೆಡ್ ಮಾಡಿದರೆ ಆಯಿತು. ಹೂವು ನಾವು ಇರುವೆಗೆ ಹಾಕ್ತಿಲ್ಲ ಆ ಹುಡಿ DDT powder, ಅದನ್ನು ಹಾಗೆ ಹಾಕಿದರೆ ಸೊಲ್ಯೂಷನ್ ಸಿಕ್ಕಿತು. <laughs> ಅಂದರೆ ಅದು ಪ್ರಾಬ್ಲಮ್, ಗೆದ್ದಲು ಹುಳದ ಪ್ರಾಬ್ಲಮ್ ಅದರಲ್ಲೇ ಒಂದು ಮುಗಿಯೋದು. ಮತ್ತು ಬೇರೆ ಕೆಮಿಕಲ್ಸ್ ನೀವು ಶಾಪಲ್ಲಿ ಹೋದರೆ ಸಿಗ್ತದೆ, ಬಟ್ ಇದು ನಿಮಗೆ ಕಾಮನ್ ಆಗಿ ಸಿಗುವಂಥದ್ದು. ಸೊ ಅದಕ್ಕೋಸ್ಕರ ನಾನು ಈಸಿಯಾಗಿ, ನನಗೆ ಒಬ್ಬರು ಕೇಳಿದರು ಕ್ವಶನ್, ಸೊ ಅದಕ್ಕೋಸ್ಕರ ನಾನು ಹೇಳಿದ್ದೇನೆ. ಅಂದರೆ ಅವ್ರಿಗೊಂದು ಇನ್ಫಾರ್ಮೇಷನ್ ಅವ್ರು ಹೇಳಿದ್ದು ಒಳ್ಳೆಯದಾಯಿತು. ಹೆಚ್ಚಾಗಿ ಇರ್ತದೆ ನನಗೆ ಅಂಥದ್ದು ಪ್ರಾಬ್ಲಮ್ಸ್ ನೋಡಿದ್ದೇನೆ ನಾನು. ಮತ್ತು ಅದು ಕೊಂಬೆಗಳಿಗೆ ಹೋಗ್ತದೆ. ಓಕೆ, ಸೊ ಹಾಗಾಗಿ ಎಸ್ ನಿಮಗೆ ತಿಳಿತಂತ ಅಂದ್ಕೊಳ್ತೇನೆ. ಯಾರು ಕೇಳಿದರು ಅವರಿಗೂ ಕೂಡ, ಯಾರಿಗೆ ಪ್ರಾಬ್ಲಮ್ಸ್ ಉಂಟು ಅವರಿಗೂ ಕೂಡ ಪ್ಲೀಸ್ ಅದು ಟ್ರೈ ಮಾಡಿ. ನಿಮಗೆ ಮತ್ತೆ ನೀವು ತೂಟನನ್ನು ಹಾಕ್ತಾ ಇರಬೇಕು. ಅದು ಪ್ರತಿ ವೀಡಿಯೋದಲ್ಲಿ ನಾನು ಹೇಳ್ತೇನೆ, ಹೇಳಿ ಹೇಳಿ ಬೋರ್ ಆಗಿದೆ ಎಲ್ಲರಿಗೂ. ಇದು ನನ್ನ ಮೇಯ್ನ್ ಥೀಮ್ ಇವತ್ತು. ಅದೊಂದು ಕ್ವಶನ್ ಕೇಳಿದಕ್ಕಾಗಿ ನಾನು ಇದು ವಿಡಿಯೋ ಮಾಡಿದ್ದೇನೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ನಂಗಿನ್ನು ಮೀನು ಮಾಡಲಿಕ್ಕೆ ಹೋಗಬೇಕು, ದನ ತಗೊಂಡು ಬರಲಿಕ್ಕೆ ಹೋಗಬೇಕು. ಸೊ ತುಂಬ ಕೆಲಸ ಉಂಟು, ಹುಲ್ಲು ತರಲಿಕ್ಕೂ ಹೋಗಬೇಕು. ಸೊ ಸಂಜೆ ಆಗ್ತಾ ಬಂತು. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೇನೆ ನಾನು ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ. ಏನಾದರೂ ಪ್ರಾಬ್ಲಮ್ಸ್, ಏನಾದರೂ ಡೌಟ್ಸ್ ಇದ್ದರೆ ಮಲ್ಲಿಗೆ ಗಿಡದ ಬಗ್ಗೆ ಪ್ಲೀಸ್ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನನಗೆ. ನಾನು ಆದಷ್ಟು ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್, ಮತ್ತೆ ಸಿಗುವ.